ಒಂದು ಕಾಟರ್ ಅಂತ ಸಿನಿಮಾ ಈ ಸಿನಿಮಾ ಸ್ಪೆಷಾಲಿಟಿ ಏನಕ್ಕೆ ಅಂತ ನಿಮ್ಗೆ ಕೇಳ್ರಿ ಯಾಕಂದ್ರೆ ರಾಮ್ ಲಕ್ಷ್ಮ್ ಫೈಟ್ ಮಾಡಿದ್ದು ಎಲ್ಲ ನೋಡಿದೀರ ಯೂಶ್ವಲಿ ಒಂದ್ ಐವತ್ತು ಒಂದು ಸಿನಿಮಾಗ್ ನಾಲ್ಕು ಫೈಟ್ ಅಂದ್ರೂ ಕೂಡ ಹೆಚ್ಚಾಗಿ ಒಂದು ನಾನೂರು ಫೈಟ್ ಆಗಿರ್ಬೋದು ಅನ್ಕೊಳ್ತೀನಿ ಆದ್ರೆ ಈ ಸಿನಿಮಾದಲ್ಲಿ ಏನಕ್ಕೆ ಈ ಸಿನಿಮಾ ಸ್ಪೆಷಲ್ ಅಂತ ಹೇಳ್ತಾ ಇದೀನಿ ಇಲ್ಲ ಏನೋ ಪ್ರಯತ್ನ ಅಂತ ಅಂತಂದ್ಬಿಟ್ಟು ಮೂರ್ ಫೈಟ್ ಮಾಡಿದೀವಿ ಒಂದ್ ಫೈಟ್ ಎರಡು ಕೈ ಇದೆ ಇನ್ನೊಂದು ಫೈಟ್ ಅಲ್ಲಿ ಬರೀ ಒಂದ್ ಕೈ ಇದೆ ಇನ್ನೊಂದು ಫೈಟಲ್ಲಿ ಕೈಗಳೇ ಇಲ್ಲ ಅವನು ಹೆಂಗೆ ಫೈಟ್ ಮಾಡೋದು ಯೋಚನೆ ಮಾಡಿ ಇಮ್ಯಾಜಿನ್ ಮಾಡಿ ಟಾಸ್ಕ್ ನಿಮಗೆ ಬಟ್ ಯಾ ಬಟ್ ಮೂರು ಫೈಟನು ಮೂರು ಥರ ಇದೆ ಏನಕ್ಕೆ ಫೈಟ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದರೆ ಹೊಸದೇನ್ ಮಾಡಿದಿರ ನನಗೆ ಹೋಗಿ ಅದೇ ಫೈಟ್ ಅಲ್ಲ ಈಗ ಕೊಟ್ಟಿದ್ದೀನಿ ನಾನು ಹೇಳ್ತಾ ಇದೀನಲ್ಲ ಮೂರೇ ಫೈಟ್ ಇಡೀ ಸಿನಿಮಾನೋ ಮಾಡರು ಒಂದು ಫೈಟ್ ಎರಡು ಕೈ ಇದೆ ಒಂದು ಫೈಟಲ್ಲಿ ಬರೀ ಒಂದು ಕೈ ಇದೆ ಇನ್ನೊಂದು ಫೈಟಲ್ಲಿ ಎರಡು ಕೈನೂ ಇಲ್ಲ ಇಷ್ಟು ಸಾಕು ಅಂತ ಅನ್ಕೊಳ್ತೀನಿ ಅಂತ ಹೇಳ್ತೀವಿ ಎಲ್ಲರೂ ಸಿನಿಮಾಗಳಲ್ಲಿ ನಾವು ಅನ್ಕೊಳ್ತೀವಿ ಹೀರೋ ಎಂಟ್ರಿ ತಕ್ಷಣ ವಾವ್ ಡು ನೀವು ಫಸ್ಟ್ ಸಾಂಗ್ ನೋಡ್ಬೇಕು ಅಂದ್ರೆ ಹೆಚ್ಚು ಕಮ್ಮಿ ಇಪ್ಪತ್ತು ನಿಮಿಷಬೇಕು ಫಸ್ಟ್ ಫೈಟ್ ಬರಬೇಕು ಅಂದ್ರೆ ನಿಮಿಷ ನಿಮಿಷಬೇಕು ಅಲ್ಲ ತಪ್ಪೇನಿಲ್ಲಾಚನೆ ಅಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳಿ ನೋ ಪ್ರಾಬ್ಲಮ್ ಯಾಕಂದ್ರೆ ಅನ್ಕೊಳ್ತೀರಾ ಹೀರೋ ಈಗ ಒಂದು ಸಾಂಗಲ್ಲಿ ಬರ್ತಾನೆ ನಾವು ಫೈಟರ್ ಬರ್ತಾನೆ ಅಂತ ಅದೇ ಕಂಟೆಂಟ್ ಅಂತ ಏನಕ್ಕೆ ಕೇಳ್ತಾ ಇದ್ದಂತ ಈಗ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಯಾಕಂದ್ರೆ ಅಷ್ಟೊತ್ತೆಲ್ಲ ಮಾತಾಡಿದ್ರು ನಿಮ್ಗೆ ಓಕೆ ಇದು ಹಿಂಗೆ ಆಬ್ವಿಯಸ್ಲಿ ಪಾಪ ದಿನಕ್ಕೆ ಆಚುಲಿ ಇಲ್ಲಾಂದ್ರೆ ವಾರದಲ್ಲಿ ಒಂದು ಪ್ರೆಸ್ ಹೋಗಿರ್ತೀರ ನನ್ ಸ್ಪೆಷಲ್ ನನ್ ಸ್ಪೆಷಲ್ ನನ್ ಸ್ಪೆಷಲ್ ಎಲ್ಲರೂ ಹೇಳಿರ್ತಾರೆ ಈಗ ಒಂದು ದರ್ಶನ್ ಸಿನ್ಮಾದಾಗ ಸರ್ವೇ ಸಾಮಾನ್ಯ ಎಲ್ಲರೂ ಏನ್ ಅನ್ಕೊಳ್ತೀರಾ ಎಲ್ಲ ಒಂದು ಫೈಟ್ ಆ ಒಂದು ಸಾಂಗ್ ಅಲ್ಲ ಆಗಲ್ಲ ಅಂತ ಅನ್ತಾರೆ ಅದಕ್ಕೆ ಹೇಳೋದಲ್ಲ ಫಸ್ಟ್ ಸಾಂಗ್ ನೋಡಕ್ ಇಪ್ಪತ್ತು ನಿಮಿಷ ಆಗಬೇಕು ಫಸ್ಟ್ ಫೈಟ್ ಬರ್ದ ನಲ್ವತ್ತು ನಿಮಿಷ ಆಗಬೇಕು ಅಂತ ಇದು ನಮ್ ಕಾಟೇರ ಅಂತ ಹೇಳಕ್ ಇಷ್ಟಪಡ್ತೀನಿ ಸೊ ಇದೇ ಹದಿನಾರನೇ ತಾರೀಕು ನಾವು ಟ್ರೇಲರ್ ಲಾಂಚ್ ಮಾಡ್ತಾ ಇದೀವಿ ಈ ಸಿನಿಮಾಗೆ ಪ್ರತಿಯೊಬ್ಬರು ಹರಿಸಿ ಬೆಳೆಸಿ ಆಶೀರ್ವದಿಸಿ ಹುಬ್ಳಿಲಿ ರೈಬೆ ಗ್ರೌಂಡ್ಸ್ ರೈವೆ ಗ್ರೌಂಡ್ಸಲ್ಲಿ ಈ ಸಾಂಗ್ ನಾವು ಟ್ರೇಲರ್ ರಿಲೀಸ್ ಮಾಡ್ತಾ ಇದೀವಿ ಸೊ ಎಲ್ಲ ಬನ್ನಿ ಎಲ್ಲ ಅರಿಸಿ ಆರೈಸಿ ಅಂತ ಕೇಳ್ಕೊಳ್ತೀವಿ ಆಮೇಲೆ ಸ್ಪೆಷಲಿ ಈ ಸಿನಿಮಾ ಬೇಸ್ ಆಗಿರೋದೆ ರೈತರ ಮೇಲೆ ಇನ್ನೇನು ದೊಡ್ಡದಾಗ ಅದು ಇದು ಅಂತೇನಿಲ್ಲ ರೈತರ ಮೇಲೆ ಅದಕ್ಕೆ ನಾವು ಮೊದಲನೇ ಸಲಿನೇ ಬಿಟ್ಟಿದ್ದು ಹಿಂದಿರೋ ದಾರಿ ಮುಂದಿರೋ ಜವಾಬ್ದಾರಿ ಅಂತ ಹೇಳಿ ಸೊ ಅದೇ ತರ ಲೀಡ್ ಆಗಂತ ಒಂದು ಸಿನಿಮಾ ಇದೆ ಹಾಗೇನೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ತೆರೆಯ ಮೇಲೆ ಹತ್ತುವರೆ ಮಾರ್ನಿಂಗ್ ಶೂಗೆ ಹೋಗ್ರೆ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಇದೇ ಶುಕ್ರವಾರ ಶುಕ್ರವಾರ ಸೊ ಅಜ್ಜ ಬರ್ತಾ ಇದೆ ನೋಡೋಣ ನೀವು ನೋಡಿ ಜೊತೆ ಕರ್ಕೊಂಡು ನಾವು ನೋಡ್ತೇವೆ ಏನು ತೋರಿಸಿಲ್ಲ ಬರೀ ಅಪ್ಪ ಇಲ್ಲಿ ಡಬ್ಬಿಂಗ್ ಇಬ್ಬಿಂಗ್ ಮಾತಾಡಿ ನಾವು ನೋಡಿರೋದು ಸೊ ಈ ಸಿನಿಮಾದಲ್ಲಿ ಫಸ್ಟ್ ಆಫ್ ಆಲ್ ಆ್ಯಕ್ಚುಲಿ ನಮ್ಮ ತಾತನ ನಂಗೆ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದರೆ ಈ ಥರ ಸಿನಿಮಾ ಒಪ್ಕೊಂಡು ಏ ಮಾಡ್ತೀನಿ ಬಾಯಿ ಅಂತ ಅಂದ್ಬಿಟ್ಟು ಯಾಕಂದರೆ ಎಲ್ಲರೂ ಮಾಡೋದು ಸಿನಿಮಾ ಎಲ್ಲರೂ ಮಾಡೋಕ್ಕಾಗಲ್ಲ ಅಂತ ಮಾಡ್ಬೋದು ಆದರೆ ಆ ಪೇಷನ್ಸ್ ಇದೆಯಲ್ಲ ಯಾಕಂದರೆ ನಮ್ಗೆ ಈ ಸಿನಿಮಾ ತಡ ಆಗಿದ್ದು ಯಾರೋ ಡೇಟ್ ಸಿಕ್ಕಿಲ್ಲ ಇನ್ನೊಂದಿಲ್ಲ ಯಾವನೇ ನೋಟದ ಇವನೇ ನೋಟದಿಲ್ಲ ಒಂದು ಎರಡು ಹಳ್ಳಿನ ಕ್ರಿಯೇಟ್ ಮಾಡೋದಿತ್ತಲ್ಲ ಆಮೇಲೆ ಒಂದು ಹಳ್ಳಿ ಹಾಕ್ಬಿಟ್ಟು ಅದನ್ನೇ ಸಪ್ ಆರ್ಡ್ರ್ ಮಾಡಿ ಇನ್ನೊಂದು ಹಳ್ಳಿ ಮಾಡ್ಕೋಬೋದಾಗಿತ್ತು ಇಲ್ಲಲ್ಲ ಬೇರೆನೇ ಮಾಡೋಣ ಅಂತ ಹೇಳಿ ನಾನು ಹಂಗೂ ಹೇಳಿದೆ ನಿನಗೇನು ತ ಈ ಥರ ಇದು ಅದನ್ನೇ ಸ್ವಲ್ಪ ಎಲ್ಲ ಚೇಂಜ್ ಮಾಡಿದ್ರೆ ಗೊತ್ತಾಗಲ್ಲ ಅಂತ ಇಲ್ಲ ನಂಗೆ ಹಂಗೆ ಹಾಕ್ಬೇಕು ಅಂತ ಹೇಳಿ ಅದಕ್ಕೆ ಎರಡು ಎರಡು ತಿಂಗಳನ್ನ ಮನೆ ಕೂರಿಸೋದು ಆದರೂ ಕೂಡ ಅವಾಗ ಕೂತಾಗ ಎರಡು ತಿಂಗಳು ಅದೇ ಅನ್ಬಿಟ್ಟಿದೆ ಎರಡು ತಿಂಗಳು ಡ್ರೈವರ್ ಆಗೋ ಇಡೋ ನನಗೆ ಆಕ್ಚುಲಿ ಸುಮ್ಮನೆ ಕೆಲಸ ಮನೆಗೆ ಆಗಲ್ಲ ನನಗೆ ಅಂತ ಅದಕ್ಕೂ ಇದು ಮಾಡಲಿಲ್ಲ ಆದರೆ ಬಟ್ ಎರಡು ತಿಂಗಳಾದ್ಮೇಲೆ ಬಂದ ಹಳ್ಳಿ ನೋಡಿದಾಗ ಯಾವತ್ತ ಎರಡು ತಿಂಗಳು ಕಾದಿದ್ದಕ್ಕೂ ತುಂಬ ಅಂತ ಹೇಳಿ ಸೊ ಆ ಥರ ಒಂದು ಪ್ಯಾಶನೇಟ್ ಇರುವಂತ ಪ್ರೊಡ್ಯೂಸರು ಸೊ ಈ ಥರ ಸಬ್ಜೆಕ್ಟ್ಗಳು ಯಾರೇ ತಗೊಂಬಂದ್ರು ನಾವು ತಾವು ಆ್ಯಕ್ಚುಲಿ ಒಪ್ಸೋದೊಂದೇ ಕಷ್ಟ ಒಪ್ಸದ ಮೇಲೆ ಸಿನಿಮಾ ಆಗೋದು ಯಾರಿಗೂ ಗೊತ್ತಾಗಲ್ಲ ಸೊ ನೋಡ್ರಿ ಆ್ಯಕ್ಚುಲಿ ಇಪ್ಪತ್ತೊಂಬತ್ತಕ್ಕೆ ನಾವು ಬರೋಣ ಅಂತ ನಮ್ಮ ಸಿನ್ಮಾ ನಮ್ಮ ಜಾಗ ಇದು ಯಾರಿಗೂ ಎದ್ಕೊಂಡು ನಾವ್ಯಾಕೆ ಬರ್ಬೇಕ್ರಿ ಮನೆಗೆ ಯಾರು ಬರೋಕ್ಕೋ ಇನ್ನೊಬ್ಬರಿಗೆ ಅವ್ರಿಗದೇ ಇರಬೇಕೆ ಅಂತ ನಮ್ಗೆ ಯಾಕೆದ್ರಿ ಹಾಗೆ ನಮ್ಮ ಕನ್ನಡ ಜನಗಳು ಇದಾರ ಇಲ್ವಾ ಅಂತ ನಮಗೆ ಡೌಟ್ ಬರ್ಕೊಡ್ಬೇಕು ಬಟ್ ಕನ್ನಡ ಸಿನಿಮಾ ಚೆನ್ನಾಗಿದ್ದಾಗ ಕನ್ನಡಿಗ ಯಾವಾಗಲೂ ಕೈ ಹಿಡ್ದೆ ಹಿಡಿತಾರೆ ಆಮೇಲೆ ನಾವು ಯಾವುದೇ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿಲ್ಲ ಅಪ್ಪಟ ಕನ್ನಡ ಸಿನ್ಮಾ ಕರ್ನಾಟಕ ಜನತೆಗೋಸ್ಕ ಮಾಡುವಂಥ ಸಿನಿಮಾ ಅಂತ ಹೇಳ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು